ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome my YouTube channel. ಇವತ್ತು ಮನೇಲಿ 5 ನಿಮಿಷ ಮಾಡ್ಕೊಳ್ಳೋ ಒಂದು ಡಾಬಾ ಸ್ಟೈಲ್, ಅಂದ್ರೆ ನಮ್ಮ ಅಮ್ಮನ ಸ್ಪೆಷಲ್ ಟೊಮೆಟೊ ಕರಿ ಮಾಡ್ಕೊಡ್ತೀನಿ, ಬನ್ನಿ ತೋರಿಸ್ತೀನಿ. ಟೊಮೆಟೊ ಕರಿಗೆ ಬೇಕಾಗುವ ಪದಾರ್ಥಗಳು ನೋಡೋಣ. ಒಂದು 5 ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಕೊತ್ತಂಬರಿ, 3 ಟೊಮೆಟೊ, ಹಳದಿ ಪೌಡ್ರು, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಎಣ್ಣೆ. ಇದೊಂದು 3 ಜನಕ್ಕೆ ನೋಡಿ. ಸಿಂಪಲ್ ಇಷ್ಟೇ ನೋಡ್ರಿ ಐಟಮ್. ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ನೀವು ಬೇಕಾದ್ರೆ ಎಕ್ಸ್ಟ್ರಾ ತುಪ್ಪ ಬೇಕಾದ್ರೆ ಹಾಕೋಬಹುದು, ಏನ್ ಬೇಕಾದ್ರೆ ಹಾಕೋದು, ಬಟಾಣಿ ಗಿಟಾಣಿ ಎಲ್ಲ. ನಾನು ಹೇಳ್ಕೊಡ್ತಾ ಇರೋದು ಸಿಂಪಲ್, ಒಂದ್ 5 ನಿಮಿಷಕ್ಕೆ ಆಗೋದು. ತೋರಿಸ್ತೀನಿ ಬರ್ರಿ ಹೆಂಗ್ ಮಾಡೋದು ಅಂತ. ಮೊದ್ಲು ಒಗ್ಗರಣೆ ನೋಡ್ರಿ, ಎಣ್ಣೆ, ಚೂರು ಸಾಸಿವೆ, ಮೆಣಸಿನ್ಕಾಯಿ, ಮೇನ್ ಇಲ್ಲಲ್ವಾ ಕರಿಬೇವಿನ ಸೊಪ್ಪು.
ಈ ಕಡೆ ಬರ್ತಿದ್ದಿ.
ಕರಿಬೇವಿನ ಸೊಪ್ಪು ಕಿತ್ಕೊಳಕ್ಕೆ ಮೊದ್ಲು ಬಾಣಲಿ ಇಕ್ಕೊಳಣ, ಎಣ್ಣೆ, ಎಣ್ಣೆ ಕಾದೈತೆ. ಒಂಚೂರು ಇದಕ್ಕೆ ಸಾಸಿವೆ, ಒಂಚೂರು ಕರಿಬೇವು, ಚಟಪಟ. ಒಂದ್ಸಲ ಹಿಂಗ್ ಅನ್ಕೊಳಣ. ಈರುಳ್ಳಿ ಅನ್ನೋದು ಚೆನ್ನಾಗಿ ರೋಸ್ಟ್ ಆಗೈತೆ. ಇದಕ್ಕೆ ಟೊಮೆಟೊ ರಸ ಹಾಕೋಣ, ತಿಳ್ಬೇಡಿ ಟೊಮೆಟೊ ರಸನ. ಒಂಚೂರು ಹಳದಿ ಪೌಡ್ರು. ಎಲ್ಲರೂ ಈರುಳ್ಳಿ ಹಾಕತ್ತಾರೆ, ಈರುಳ್ಳಿ ಹಾಕಬಾರ್ದು ಆಲ್ಮೋಸ್ಟ್ ಅದು. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಒಂದ್ 5 ನಿಮಿಷ ಚೆನ್ನಾಗಿ ಬೇಯಿಸೋಣ. ಟೊಮೆಟೊ ಅನ್ನೋದು ಫುಲ್ ಸ್ಮ್ಯಾಶ್ ಆಗ್ಬೇಕು. ನೋಡಿ, ಟೊಮೆಟೊ ಅನ್ನೋದು ಫುಲ್ ನೈಸಾಗಿ ಹುರ್ಕೊಬೇಕು. ನೋಡ್ರಿ, ಬೇಯಬೇಕು. ನಾನು ಸಿಂಪಲ್ ಆಗಿ ತೋರಿಸ್ತಾರೆ, ಒಂದು ಇಬ್ರು ಮೂರು ಜನಕ್ಕೆ ಆಗಂಗೆ. ನೋಡಿ, ಇನ್ನ ಸ್ವಲ್ಪ ಬೇಯಬೇಕು. ಆಮೇಲೆ ಒಂಚೂರು ಕೊತ್ತಂಬರಿ ಮೇಲೆ. ವಿಡಿಯೋ ಬರೋದು ಯಾಕೆ ಲೇಟ್ ಆಯ್ತು ಅಂದ್ರೆ ನೋಡಿ, ಇದೇ ಕಾರಣ. ನಮ್ದು ಒಂದು ಚಿಕ್ಕದಾದ ಒಂದು ನರ್ಸರಿ ಇದೆ ನಮ್ಮೂರಲ್ಲಿ, ನಮ್ದೇ ತೋಟದಲ್ಲಿ. ಇನ್ನ ಒಂದು ವಾರದಿಂದ ಬೀಜ ಹಾಕ್ಸಿದ್ರು ಇದು ಒಂದು ಪ್ಲಾಂಟ್ ಮಾಡಕ್ಕೆ ಬೀಜ. ಹಾಗೆ ನಾನು ಇದ್ರಲ್ಲಿ ಬೀಜ ಆಗಿದೆ, ವಿಡಿಯೋ ಮಾಡಕ್ ಆಗ್ಲಿಲ್ಲ. ಮುಂದಕ್ಕೆ ನಾನು ಒಂದು ವಿಡಿಯೋದಲ್ಲಿ ಫುಲ್ ನನ್ನ ಬಯೋಡಾಟಾ ಎಲ್ಲ ನಾನು ಹೇಳ್ತೀನಿ. ಮತ್ತೆ ಟೊಮೆಟೊ ಕರಿ ಏನಾದ್ರು ರೆಡಿ ಆಗೈತೆ, ಇದನ್ನ ನಿಲ್ಸ್ಕೊಂಬಿಡೋಣ. ಬನ್ನಿ ಫ್ರೆಂಡ್, ಒಂದು ಬೈಟ್ ಮಾಡೋಣ.
ಸೂಪರ್ ಆಗಿ ಬಂದಿದೆ ಫ್ರೆಂಡ್. ಬ್ಯಾಚುಲರ್ಗಂತೂ ಮಸ್ಟ್ ಟ್ರೈ. ನಾನು ಮೊದ್ಲೇ ಹೇಳಿದೀನಿ, ಇದು ನಮ್ಮನೆ ಸ್ಪೆಷಲ್, ನಮ್ಮ ಅಮ್ಮನ ಸ್ಪೆಷಲ್. ಚಪಾತಿಗೆ ರೈಸ್ಗೆ ಮೇನ್ ಚಪಾತಿಗೆ. ನಮ್ಮ ಮನೇಲಿ ಟೊಮೊಟೊ ಗೊಜ್ಜು, ಟೊಮೊಟೊ ಕರಿ ಅಂದ್ರೆ ಚಪಾತಿನೇ ಮನೇಲಿ. ಮಸ್ಟ್ ಟ್ರೈ ಮಾಡ್ಬೋದು ನೀವು. ಸೂಪರ್ ಬಂದದ ಮಾತ್ರ. ಮಸ್ಟ್ ನೀವು ಟ್ರೈ ಮಾಡ್ಲೇಬೇಕಿತ್ತು ನಮ್ಮ ಮನೇಲಿ ಒಂದಲ್ಲ ಒಂದ್ಸಲಿ. ಓಕೆ ಫ್ರೆಂಡ್, ಇದು ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, ಬಾಯ್ ಬಾಯ್. ನೋಡಿ ಫ್ರೆಂಡ್, ನಮ್ಮ ಕರ್ಬೇವಿನ ಗಿಡ ತೋಟದ ಓನರ್ ಇವರೇ. ಹೆಂಗೈತೆ ತಿನ್ ಟೇಸ್ಟ್ ಹೇಳ್ರಿ, ಹೆಂಗೈತೆ?
ಸೂಪರ್ ಆಗೈತೆ. ನೀವು ಮನೇಲಿ ಮಾಡಿ ಟೇಸ್ಟ್ ಮಾಡಿ.
Okay friend, bye.